ಬರ್ತೀನಿ, ಫಿಶ್ ಆಟ ಅಲ್ಲ, ಬಾ. ಫಿಶ್ ಆಟ ಅಲ್ಲ.
ನನಗೆ ಕಾಣಿಸ್ತಾ ಇಲ್ವಲ್ಲ, ಹೆಂಗೆ ಹಾಕಿದಾರೋ ಏನೋ. ತೆಂಗಿನಕಾಯಿ 100 ರೂಪಾಯಿಗೆ 4 ಸಿಕ್ತು ಆ ರೋಡಲ್ಲಿ. ನಿಜವಾಗ್ಲೂ ಖುಷಿ ಆಯಿತು, ಯಾಕೆಂದರೆ 100 ರೂಪಾಯಿಗೆ 4 ತೆಂಗಿನಕಾಯಿ ಎಲ್ಲೂ ಸಿಗೋಲ್ಲ. ಆಮೇಲೆ ದಪ್ಪ ದಪ್ಪಗಿತ್ತು ಅದು, ಕಾಯಿ ಹೆಂಗಿದೆ ಒಳಗಡೆ ಅಂತ ನಂಗೆ ಗೊತ್ತಿಲ್ಲ. ಸೊಟ್ಟಾಗ್ಬಿಡ್ತಲ್ಲ, ಏನು ನೇಮ್ ಅಷ್ಟು ಎಫೆಕ್ಟಿವ್ ಆಗಿ ಕಾಣ್ತಾ ಇಲ್ಲಪ್ಪ. ನೋಡು, ಎಲಿಮೆಂಟ್ಸ್ ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ಆಯುರ್ವೇದಿಕ್ ಇದು.
ಚೂರುಕಿ ಸರ್ಚ್ ಮಾಡೋಣ, ನೋಡೇ ಬಿಡೋಣ.
ವಿಡಿಯೋದಲ್ಲಿ ನೋಡ್ತಾರೆ ಬಿಡು ಎಲಿಮೆಂಟ್ಸ್ ಅಂತ, ಅಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಮಾಡ್ದಾಕ್ಬಿಡ್ತೀನಿ ನೋಡಿ ನಿನಗೆ.
ಈ
ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗೋಣ ಟೈಮ್. ದೂರದಿಂದ ತೋರಿಸೋ, ಎದ್ರಕಂಡಾರ ಮೇಲೆ ಇವಾಗೆ ದಪ್ಪಗಿರೋದಕ್ಕೂ ಹೋದ್ಕು. ಆಮೇಲೆ ಅವರು ಕೂಡ ಟೆನ್ಷನ್ ಆಗ್ಬಿಟ್ಟೈತೆ, ಅಯ್ಯೋ ಏನೋ ಒಂದು ಐಟಮ್ ಕಳೆದೋಗ್ಬಿಟ್ರೆ ಅವ್ರಿಗೂ ಬೇಜಾರಾಗುತ್ತಲ್ವ. ಸೊ ಅವರು ಬಂದು ಹುಡುಕಿದ್ದಾರೆ. ಬೆಳಗ್ಗೆ 5:45 ಬಂದವರು ಅದೇ ಕೆಲಸ ಹುಡುಕಿ. ಸವಿತಾ ಕ್ರಿಯೇಟಿವ್ ಆರ್ಟ್ ಅಂತ ಹೊಡೆದ್ರೆ ಆ ಚಾನಲಲ್ಲಿ ಹಳೆ ವೀಡಿಯೋಗಳೆಲ್ಲ ಮಾಡಿರುವಂಥದ್ದು ಐತೆ.
ಹಾ.
ಪೂರ್ವಿ ಮತ್ತು ನಾನು ಎಲ್ಲ ಕಾಮಿಡಿ ವೀಡಿಯೋಗಳು ಮಾಡಿದ್ದೀವಿ ಒಂದಷ್ಟು. Hi, hello, good morning. ಬೆಳಗ್ಗೆ ಇವತ್ತು 5:45ಗೆ ಎದ್ಬಿಟ್ಟೆ. ಕಣ್ಣೆಲ್ಲ ಇನ್ನೂ ಊತ ಊತ ಹಂಗೆ ಐತೆ. ಆ್ಯಕ್ಚುಲಿ ಬೆಳಗ್ಗೆನೇ ಎದ್ದರೆ ಕೆಲಸಗಳು ಆಗ್ತವೆ ಒಂದು. ಆಮೇಲೆ ಬೆಳಗ್ಗೆ ಯಾಕೆ ಎದ್ದೆ ಇವತ್ತು ಅಂತ ಹೇಳಿದ್ರೆ, 15 ದಿನ ಆಯಿತು ಹುಷಾರಿಲ್ದಾಗಿಂದ ನಾನು ಬೆಳಗ್ಗೆ ಹೊತ್ತು ಎದ್ದೊಳೋದೇ ಇಲ್ಲ. ಪಾಪ ಅವ್ರು ಬಂದು ಕೆಲಸ ಮುಗಿಸಿ ಹೋಗಿರ್ತಾಯಿದ್ರು. ನಾನು ನೋಡಿದ್ರೆ ಅಷ್ಟೊತ್ತಿಗೆ ಎದ್ದೊಳಕ್ಕೆ ಆಗ್ತಾಯಿರಲಿಲ್ಲ ನನಗೆ. ಆಮೇಲೆ ಹುಷಾರಿಲ್ದಾಗ ಆದಮೇಲಂತೂ ಸಿಕ್ಕಾಪಟ್ಟೆ ಬ್ಯಾಕ್ ಪೇನು, ಮೈ ನೋವು ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು. ಹಂಗಾಗಿ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನೆನ್ನೆ ಹೂವು ತಗೊಂಡು ಬಂದಿದ್ದು, ಕೆ ಜಿಗೆ 50 ರೂಪಾಯಿ ಪರವಾಗಿಲ್ಲ ಅನ್ನಿಸ್ತು. ಆಮೇಲೆ ಈ ಹಬ್ಬದ ಟೈಮಲ್ಲಿ ಎಲ್ಲಿ ಕೆ ಜಿಗೆ 50 ರೂಪಾಯಿಗೆ ಎಲ್ಲಿ ಸಿಗುತ್ತೆ? ಆಮೇಲೆ ಸ್ವಲ್ಪ ಫ್ಲವರು ಎಲ್ಲೋ ಒಂದೋ ಎರಡೋ ಕೊಳ್ತೋಗಿದೆ ಮಧ್ಯದಲ್ಲಿ, ಅದು ಬಿಟ್ಟರೆ ಹೂವೆಲ್ಲ ಚೆನ್ನಾಗಿದೆ. ಹಂಗಾಗಿ ಗಾಡಿಗೂ ಬೇಕು, ಸೈಕಲ್ಗೆ ಬೇಕು, ಮತ್ತು ಮನೆಗೆ ಎಲ್ಲದಕ್ಕೂ ಪೂಜೆಗೆ ಬೇಕು, ದೇವ್ರಿಗೆ ಬೇಕು, ಡೋರ್ಗೂ ಹಾಕ್ಬೇಕಲ್ವಾ. 2 kg ಇಲ್ಲೇ ಅಂತ ಹೇಳ್ಬಿಟ್ಟು 100 ರೂಪಾಯಿ ಕೊಟ್ಟು ತಗೊಂಡು ಬಂದ್ಬಿಟ್ಟೆ. ಸೊ ಇವಾಗ ಬೆಳಗ್ಗೆನೇ ಬಂದು ಅವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಬೆಳಗ್ಗೆ ಯಾಕೆ ಎದ್ದೆ ಅಂತ ಹೇಳೋದು ಒಂದು ರೀಸನ್ನೇ ಮರ್ತ್ಬಿಟ್ಟೆ. ಕೆಟಲ್ದು ಕೆಳಗಡೆ ಒಂದು ಬೇಸ್ ಇದೆಯಲ್ಲ, ಆ ಬೇಸ್ ಕಳೆದೋಗ್ಬಿಟ್ಟಿತ್ತು. ಹುಡುಕಿ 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 ನಿನ್ನೆ ನೈಟ್ ಮಲ್ಕೊಳ್ಳೋವಾಗ 3 ಅವರ್ ಹುಡುಕಿದ್ದೀವಿ ನಾನು ಪೂರ್ವಿ.
ಆಮೇಲೆ ಅವರು ಕೂಡ ಟೆನ್ಷನ್ ಆಗಿಬಿಟ್ಟೈತೆ, ಅಯ್ಯೋ ಏನೋ ಒಂದು ಐಟಮ್ ಕಳೆದೋಗ್ಬಿಟ್ರೆ ಅವ್ರಿಗೂ ಬೇಜಾರಾಗುತ್ತಲ್ವ. ಸೊ ಅವರು ಬಂದು ಹುಡುಕಿದ್ದಾರೆ. ಬೆಳಗ್ಗೆ 5:45 ಬಂದವರು ಅದೇ ಕೆಲಸ ಹುಡುಕಿ. ಏನು ಸಿಂಕ್ ತುಂಬೋಗೋಯ್ತಾ? ಏನು ನನಗೇನಾದರೂ ಈ ಥರ ಕಾಣಿಸ್ತಾ ಇದೆಯಾ ಏನು ಕತೆ? ಅಯ್ಯಪ್ಪ, ನನಗೇನಾದ್ರು ಕಣ್ಣು ಮಂಜಾಗಿ ಕಾಣ್ತಾಯಿತ್ತೋ ಏನೋ ಗೊತ್ತಿಲ್ಲ. ಹೆಂಗೆ ಕಾಣಿಸ್ತು ಅಂದರೆ ಕ್ಯಾಮ್ರಾದಲ್ಲಿ ನೋಡಬೇಕಾದ್ರೆ ಸಿಂಕ್ ತುಂಬೋಗಿರೋ ಥರ ಕಾಣಿಸ್ತು. ಯಾಕೆ ಸಿಂಕ್ ತುಂಬೋಗ್ಬಿಟ್ಟೈತೆ ಅಂತ ಭಯ ಪಟ್ಟು ಬಂದೆ ಒಳಗಡೆ, ಹಂಗೆ ಕಾಣಿಸ್ತಾಯಿತ್ತು, ಫುಲ್ಲು ನೀರು ನೀರಾಗೆ ಕಾಣ್ತೈತೆ. ಅಯ್ಯೋ ಒಳ್ಳೆ ಕಥೆ ಇದು. ಎಲ್ಲ ಕ್ಲೀನಿಂಗ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಹೋಗಿದ್ದಾರೆ. ಸೊ ನೈಟೇ ಸಾಂಬಾರು ಮಾಡಿಬಿಟ್ಟಿದ್ದೆ. ಸೊ ಸಾಂಬಾರ್ದು ಒಂದು ಟೆನ್ಷನ್ನು ಕಳೀತು ಸದ್ಯ. ಇವತ್ತೇನು ಸಾಂಬಾರು ಮಾಡೋ ಅವಶ್ಯಕತೆಯೇ ಇಲ್ಲ. ಏನಾದ್ರು ಟಿಫನ್ಗಾದರೆ ಮಾಡ್ತೀನಿ, ಇಲ್ಲ ಮುದ್ದೆ ಮತ್ತು ರೈಸ್ ಎರಡು ಮಾಡಿಬಿಟ್ಟು ಪೂರ್ವಿ ರೈಸ್ ತಿಂತಾನೆ, ನಾನು ಮುದ್ದೆ ತಿನ್ಕೊಳ್ತೀನಿ ಅಷ್ಟೇ. ಪೂಜೆಗೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ಅಷ್ಟೆಲ್ಲ ಹೂವು ಗಿವ್ವ ಕಟ್ಕೊಂಡು ರೆಡಿ ಮಾಡ್ಕೊತೀನಿ. ಹೂವು ಜಾಸ್ತಿ ತಂದಿದ್ದೀನಲ್ವ, ಸೊ ಗಾಡಿಗೆ ಹಾಕಿ ಎಲ್ಲದಕ್ಕೂ ಹಾಕಕ್ಕೆ ಬೇಕಾಗುತ್ತೆ. ಮತ್ತು ಗ್ಯಾಸಿಂದ ಹಿಡಿದು ಇವತ್ತು ಎಲ್ಲನೂ ಆಯುಧ ಪೂಜೆ ಆಗಿರೋದ್ರಿಂದ ಎಲ್ಲನೂ ಇದಾಗಬೇಕು. ಅಂದರೆ ಎಲ್ಲದಕ್ಕೂ ಪೂಜೆ ಮಾಡಬೇಕಲ್ವ, ವಾಟ್ರ್ ಫಿಲ್ಟ್ರಿಂದ ಹಿಡಿದು ಎಲ್ಲ ಪೂಜೆ ಮಾಡಬೇಕು. ಈ ಮನೆಗೆ ಬಂದಾದಮೇಲೆ ಹೊಸ್ದಾಗಿ ತಗೊಂಡಿದ್ದು ವಾಟ್ರ್ ಫಿಲ್ಟ್ರು, ಮತ್ತು ಫ್ರಿಡ್ಜ್ ತಗೊಂಡಿದ್ದೀನಿ, ಸ್ಟ್ಯಾಂಡ್ ತಗೊಂಡಿದ್ದೀನಿ, ಮತ್ತು ಕಬ್ಬಿಣದ ರ್ಯಾಕು 2 ತಗೊಂಡಿದ್ದೀನಿ. ಅದು ಬಿಟ್ಟರೆ ಈ ಸ್ಟ್ಯಾಂಡು ಒಬ್ಬರು ಕೊಡಿಸಿದ್ದು. ಸೊ ಎಲ್ಲ ಕೊಡಿಸಿರೋದೇನೆ ಐಟಮ್ಸು, ಬಟ್ ಎಲ್ಲ ಹೊಸ ಹೊಸದಾಗಿ ತಗೊಂಡಿರೋವಂಥದ್ದು ಈ ಮನೆಗೆ ಬಂದಾದಮೇಲೆ. ಸೆಕೆಂಡಲ್ಲಿ ಆದರೂ ಪರವಾಗಿಲ್ಲ, ತಗೊಂಡಿರೋವಂಥದ್ದೇ. ವಾಷಿಂಗ್ ಮಿಷಿನ್ ಹಳೇದೇ, ಒಂದು ವರ್ಷದ ಹಿಂದೆನೇ, ಬಟ್ ಹೊಸ್ದಾಗಿ ಫಿಟ್ ಮಾಡಿಸ್ಕೊಂಡಿದ್ದೀನಿ. ಬಟ್ ಮನೇಲಿ ಒಂದಷ್ಟು ಐಟಮ್ಸ್ಗಳು ಆದವು, ಬಟ್ ಇವಾಗ ಇಡೋಕ್ಕೆ ಜಾಗ ಇಲ್ದಂಗೆ ಆಗ್ಬಿಟ್ಟೈತೆ, ಆ ಥರ ಆಗ್ಬಿಟ್ಟೈತೆ. ಬಟ್ ಏನೋ ಒಂದು ಕೆಲಸ ಮಾಡೋಕ್ಕಾಗಲಿ ಪ್ರತಿಯೊಂದಕ್ಕೂ ನೀಟಾಗಿ ಎಲ್ಲ ಒಂದು ಅರೇಂಜ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಅರೇಂಜ್ಮೆಂಟು ಇವಾಗ ಸದ್ಯಕ್ಕೆ ಆಗಿತ್ತು. ದೇವ್ರದ್ದು ಹೆಂಗೋ ಅಲ್ಲಿಂದ ಇಲ್ಲಿಗೆ ಸ್ಟ್ಯಾಂಡನ್ನ ಒಡೆಸ್ಕೊಂಡೆ. ಸೊ ಅದಾದಮೇಲೆ ಇಲ್ಲಿ ಟೇಬಲ್ ಕೆಲಸಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಬಟ್ ಇದು ಡೈರೆಕ್ಟಾಗಿ ನೋಡಿದ್ರೆ ಎಲ್ಲ ಕಾಣಿಸುತ್ತೆ, ಬಟ್ ಪರವಾಗಿಲ್ಲ ನನ್ನ ಕೆಲಸಕ್ಕೆ ಅಯ್ಯೋ ಏನು ಕಾಣಿಸಿದ್ರೆ ಏನೇ ಬೇಕಾಗಿದೆ ನನಗೆ. ಸೊ ಹಂಗಾಗಿ ಮ್ಯಾನೇಜ್ ಮಾಡೋದು. ಕೆಲಸ ಇಲ್ಲದೆ ಇರೋವಾಗೆಲ್ಲ ಎತ್ತಿಟ್ಬಿಡ್ತೀನಿ, ಕೆಲಸ ಇರೋವಾಗ ಮಾತ್ರ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಎಲ್ಲ ಎತ್ತಬೇಕು, ಒಂದಷ್ಟು ಇದ್ದಾವೆ, ಬಟ್ ಸದ್ಯಕ್ಕೆ ಕೆಲಸ ಮಾಡ್ತಾಯಿಲ್ಲ, ನೋಡೋಣ. ಪೂರ್ವಿ ಎದೊಳ್ಳಿ, ಎದ್ದೊಳಗೆ ಮುಂಚೆ ನಾನಿವಾಗ ಹೂವು ಕಟ್ಟಿಡಬೇಕು, ಕಟ್ಟಿಟ್ಬಿಡ್ತೀನಿ. ಆಮೇಲೆ ಪೂಜೆ ಗೀಜೆ ಮಾಡ್ಕೊಳ್ಳೋಕ್ಕೆ ಟೈಮ್ ಮಾಡ್ಕೊಂಡು ಮಾಡ್ಕೊಳ್ಳೋಣ ಎಲ್ಲನೂ. ಆ್ಯಕ್ಚುಲಿ ಕೆಟಲ್ ಬೇಸ್ ಅಂದರೆ ಯಾವುದಂತ ಕೆಲವೊಬ್ರಿಗೆ ಗೊತ್ತಿರಲ್ಲ. ಇದೇ ಕೆಟಲ್ಲು ನೀರು ಕಾಯಿಸೋ ಅಂಥದ್ದು. ಮೊದಲೆಲ್ಲ ಗ್ಯಾಸಲ್ಲೇ ಕಾಯಿಸ್ಕೊತಾ ಇದ್ದೆ, ಈಗ ಒಂದು 3 ಇಯರ್ಸ್ ಬ್ಯಾಕು. ಬಟ್ ನಾನು ಆಶ್ರಮಕ್ಕೆ ಹೋಗ್ತೀನಲ್ಲ, ಅಲ್ಲಿ ಒಂದು ಕೆಟಲ್ ನೋಡಿದೆ ಈ ಥರದ್ದು. ಆಮೇಲೆ ನನಗೂ ಬೇಕನ್ನಿಸ್ತು, ಯಾಕಂದರೆ ತುಂಬ ಯೂಸ್ಫುಲ್ ಇದೆ. ಎಲ್ಲೇ ಹೋದ್ರೂ ಇದನ್ನು ಕ್ಯಾರಿ ಕೂಡ ಮಾಡ್ಬೋದು ನಾವು ಬೇರೆ ಕಡೆ ಹೋದಾಗ. 2 ದಿನ 3 ದಿನ ಎಲ್ಲರೂ ಹೋಗ್ತೀವಿ ಅಂದರೆ. ಸೊ ಇದು ಅದ್ರ ಬೇಸು. ಸೊ ಇದು ಕರೆಂಟು ಕನೆಕ್ಷನ್ಸ್ ಇರುತ್ತೆ. ಸೊ ಇದು ಕರೆಂಟ್ ಕನೆಕ್ಷನ್ ಮಾಡ್ಕೊಂಡು ಇದರೊಳಗಡೆ ಇದು ನೀರು ಹಾಕ್ಬಿಟ್ಟು ಇಟ್ಬಿಟ್ಟು ಕಾಯಿಸೋ ಅಂಥದ್ದು. ಸೊ ನೀರು ಕಾಯುತ್ತೆ, ಇಲ್ಲೇ ಗೊತ್ತಾಗುತ್ತೆ ಮೇಲೆ ನೋಡೋದಕ್ಕೆ. ಬಟ್ ಏನು ನಮ್ಮ ಪೂರ್ವಿ ಒಂದ್ಸರಿ ಬೀಳಿಸ್ಬಿಟ್ಟು ಈ ಥರ ಇದ್ರ ಮೂತಿನ ಸೊಟ್ಟಗೆ ಮಾಡಿಬಿಟ್ಟವನೆ. ಬಟ್ ಆದರೂ ಇದಿಲ್ಲ ಅಂದರೆ ಜೀವನ ನಡೆಯಲ್ಲ. ದಿನಕ್ಕೆ 3 ಸಾರಿ 4 ಸಾರಿ ನೀರು ಕಾಯಿಸೋವಂಥ ಒಂದು ಇಂಪಾರ್ಟೆಂಟ್ ವಸ್ತು ನನಗೆ. ಇದು ಕಳೆದೋಗಿರೋದಕ್ಕೆ ನಿನ್ನೆ ನೈಟೆಲ್ಲ ನಿದ್ದೆನೇ ಬಂದಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಎಲ್ಲೋ ಕಳೆದೋಗ್ಬಿಟ್ಟೈತೆ, ಎಲ್ಲೋ ಕಳೆದೋಗ್ಬಿಟ್ಟೈತೆ ಅಂತ ಇಡೀ ಮನೆ ಹುಡ್ಕಿದಾಯಿತು, ಅವರು ಹುಡ್ಕಿದಾಯಿತು, ಪಾಪ ಅವ್ರಿಗೂ ಹುಡುಕಿಸಿದಾಯಿತು. ಇವತ್ತು ಮನೆಯಲ್ಲಿರುವಂಥ ಕಿಟಕಿಗಳೆಲ್ಲ ಕ್ಲೀನ್ ಮಾಡಿ, ನಿನ್ನೆ ಇಲ್ಲಿ ಮಾಡಿಸ್ಕೊಂಡಿರ್ಲಿಲ್ಲ, ನಿನ್ನೆ ಮಲಗಿದ್ನಲ್ಲ ಹಂಗಾಗಿ ಎದ್ದಿರಲಿಲ್ಲ. ಸೊ ಇವಾಗ ಬಂದು ಕಿಟಕಿಗಳೆಲ್ಲ ಧೂಳಿತ್ತು, ಎಲ್ಲ ಕ್ಲೀನ್ ಮಾಡಿ ಹೋದರು. ಸೊ ಈ ಕೆಟಲ್ದು ಒಂದು ಬೇಸ್ ಎಲ್ಲಿತ್ತು ಅಂತ ಹೇಳಿದ್ರೆ ಈ ಬಟ್ಟೆ ಒಳಗಡೆ ಸೆಂಟ್ರಲ್ಲಿ ಸೇರ್ಕೊಬಿಟ್ಟಿತ್ತು. ಸೊ ಇವರೆಲ್ಲ ಬಟ್ಟೆ ಮಡಚಿಟ್ಟಿದ್ರು ಮೊನ್ನೆ. ಆ ಬಟ್ಟೆಯಲ್ಲಿ ಏನೋ ಮಾಡೋಕ್ಕೋಗಿ ನಮ್ಮ ಪೂರ್ವಿನೇ ಹಾಕ್ಬಿಟ್ಟಿದ್ನೋ ಏನೋ. ಅಯ್ಯೋ, ಈ ನನ್ನ ಮಗ 5 ನಿಮಿಷಕ್ಕೆ ಏನಾರು ಒಂದು ಮಾಡಿಬಿಡ್ತಾನೆ, ಸಿಟ್ಟು ಹತ್ತಿಸ್ತಾನೆ ಒಂದೊಂದು ಸಾರಿ ನನಗೆ. ಹೆಂಗೆ ಹುಡುಕಿದ್ದೀನಿ ಅಂದರೆ ಈ ಬಟ್ಟೆ ಟಬ್ನೂ ನೋಡ್ಸಿದ್ದೀನಿ, ಆದರೆ ಕೆಳಗಡೆ ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ರೆ ಸಿಕ್ಕಿಲ್ಲ ಅದು ನನಗೆ. ಸೊ ಇಡೀ ಇದೇನು ಎಲ್ಲ ಓಡಾಡಿಸಿ ಅಯ್ಯೋ ಹುಡುಕಿ ಹುಡುಕಿ ಸಾಕಾಗಿ ತಿರ್ಗಾ ಮಂಚದ ಕೆಳಗಡೆ ಅಂತೂ ಕಸ ಗುಡಿಸಿಸ್ಕೊಂಡು ಮತ್ತು ಇದನ್ನು ಸ್ಟಾಲಿಗೆ ತೊಗೊಂಡೋಗಿರೋಂಥ ಮೆಟೀರಿಯಲ್ ಎಲ್ಲ ಇದ್ವಲ್ಲ ಅದನ್ನೆಲ್ಲ ತೆಗೆದು ಮಾಡಿ, ಅಂದರೆ ಅಲ್ಲಿ ಇಟ್ಬಿಟ್ಟಿದ್ದವು ನಡುಮನೇಲಿ, ಅಲ್ಲಿಂದ ತಂದು ಇಲ್ಲಿಗೆ ಇಡಿಸ್ದೆ. ಮತ್ತೆ ಎಲ್ಲೇನಾದ್ರು ಕಾಣಿಸ್ದೇ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ನೋಡಿಸಿ, ಮತ್ತು ಆ ಸಂದಿಲೆಲ್ಲ ಏನೇನೋ ಬಿದ್ದಿದೆ ಎಲ್ಲ ತೆಗೆಸಿ ಮಾಡಿ ಏನು ಮಾಡಿದ್ರೂ ಸಿಗಲಿಲ್ಲ. ನಿನ್ನೆ 11:30 12 ಗಂಟೆವರೆಗೂ ಹುಡುಕಿರೋದು ನೈಟು. ಆವಾಗಲೇ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಬೆಡ್ಶೀಟ್ ಹಾಕಿಸಿ ಎಲ್ಲ ಮಾಡ್ಕೊಂಡಿದ್ದು. ಬೆಡ್ಶೀಟ್ ಸರಿಯಾಗಿ ಹಾಕಲಿಲ್ಲ, ಆಮೇಲೆ ನಾನೇ ಹಾಕ್ಕೊಂಡಿದ್ದಾಯಿತು. ಮತ್ತು ಇವತ್ತು ಇಲ್ಲೆಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಅಲ್ಲಿ ಅದನ್ನೆಲ್ಲ ಜೋಡಿಸ್ಕೊಟ್ರು. ಇವಾಗ ನಾನು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಒಂದೆರಡು ಇದ್ದು ಅವನು ಜೋಡಿಸ್ಕೊಟ್ರು. ಇವಾಗ ನಾನು ಇದನ್ನೆಲ್ಲ ತೆಗೆದು ಮಿಷಿನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಇವಾಗ ಇದನ್ನೆಲ್ಲ ತೆಗೆದು ನೀಟ್ ಮಾಡಿ ಮಿಷಿನ್ ಮೇಲೆ ಒಂದು ಇದನ್ನು ಮುಚ್ಚಬೇಕು, ಒಂದು ಬಟ್ಟೆ ಮುಚ್ಚಬೇಕು, ಧೂಳೆಲ್ಲ ಆಗಿಬಿಡುತ್ತೆ, ಮತ್ತೆ ಯೂಸ್ ಮಾಡುವ ಕಷ್ಟ ಆಗಬಾರ್ದು ಅಂತ ಇವಾಗ ನಾನು ಇದನ್ನು ನೀಟ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇದನ್ನು ಬಿಟ್ಟರೆ ಹೂವು ಕಟ್ತೀನಿ ಅಷ್ಟೇ ಕೆಲಸ ಇವಾಗ ಸದ್ಯಕ್ಕೆ.
ಹೀಗೆ ಏನಾದರೂ ಒಂದು ತಾಪತ್ರಯಗಳಿರ್ತವೆ. ಒಂದೊಂದು ಐಟಮ್ಸು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದು ಹೆಂಗೆ ಹುಡುಕಿರ್ತೀವಿ ಅಂದರೆ ಅಲ್ಲೇ ಇರುತ್ತೆ ವಸ್ತು. ಇಡೀ ದೇಶನೇ ಹುಡ್ಕೊಂಡು ಬಂದಿರ್ತೀವಿ ನಾವು, ಇಡೀ ಮನೆಯೇ ಹುಡ್ಕೊಂಡು ಬಂದಿರ್ತೀವಿ, ಎಲ್ಲೂ ಸಿಕ್ಕಿರಲ್ಲ. ಮತ್ತು ಇನ್ನೂ ಯಾರಾದರೂ ಒಬ್ಬರು ಅದೇ ಪ್ಲೇಸಲ್ಲಿ ಹುಡುಕಿದಾಗ ಅದು ಆ ವಸ್ತು ಸಿಗುತ್ತೆ. ಹಂಗಾಯ್ತು ನನ್ನ ಕತೆ. ನೆನ್ನೆ ಮೊನ್ನೆ ಎಲ್ಲ ಹುಡುಕಿ 3 ದಿನದಿಂದ ಹುಡುಕಿರೋದಾಗಿರೋದು ಅದು. ನೆನ್ನೆ ಎಲ್ಲ ನನ್ನ ಮಗನ ಕೈಲಿ ಗ್ಯಾಸ್ ಮೇಲೆ ಕಾಯಿಸ್ಕೊಂಡೆ, ಯಾಕಂದರೆ ನಿನ್ನೆ ಫುಲ್ ರೆಸ್ಟಲ್ಲಿ ಮಲಗಿಬಿಟ್ಟಿದ್ದೆ. ಮೊನ್ನೆ ಕತೆ ಹಂಗೆ ಒಂದು ಹೆಲ್ತ್ ಅಪ್ಸೆಟ್ ಆಗ್ದಂಗೆ ಆಗಿತ್ತು, ಯಾಕೋ ಹೊರಗಡೆ ಫುಡ್ ತಿಂದು. ಹಂಗಾಗಿ ನೆನ್ನೆ ಕಂಪ್ಲೀಟ್ಲಿ ರೆಸ್ಟು. ನೆನ್ನೆ ಮಧ್ಯಾಹ್ನ ಊಟನೂ ಮಾಡಿಲ್ಲ ನಾನು, ಹಾಗಾಗಿ ಕಂಪ್ಲೀಟ್ಲಿ ರೆಸ್ಟ್ ಮಾಡಿಬಿಟ್ಟಿದ್ದೆ ನೆನ್ನೆ. ಆಮೇಲೆ ಸ್ವಲ್ಪ ಒಂದು ಕೆಲಸ ಇತ್ತು, ಹಂಗಾಗಿ ಹೊರಗಡೆ ಹೋದೆ. ಹೊರಗಡೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬರುವಾಗ ತೆಂಗಿನಕಾಯಿ ಹೂವು ಎಲ್ಲ ಸಿಕ್ತು, ತಗೊಂಡು ಸ್ವಲ್ಪ ತರಕಾರಿ ತಗೊಂಡು ಸಾಂಬಾರು ಮಾಡೋದಕ್ಕೆ ತಗೊಂಡು ಬಂದಿದ್ದು. ತೆಂಗಿನಕಾಯಿ 100 ರೂಪಾಯಿಗೆ 4 ಸಿಕ್ತು ಆ ರೋಡಲ್ಲಿ. ನಿಜವಾಗ್ಲೂ ಖುಷಿ ಆಯಿತು, ಯಾಕೆಂದರೆ 100 ರೂಪಾಯಿಗೆ 4 ತೆಂಗಿನಕಾಯಿ ಎಲ್ಲೂ ಸಿಗೋಲ್ಲ. ಆಮೇಲೆ ದಪ್ಪ ದಪ್ಪಗಿತ್ತು ಅದು. ಕಾಯಿ ಹೆಂಗಿದೆ ಒಳಗಡೆ ಅಂತ ನಂಗೆ ಗೊತ್ತಿಲ್ಲ, ನೋಡ್ತೀನಿ ಒಂದು ಸಾರಿ. ಅಕಸ್ಮಾತು ಏನಾದರೂ ಅದು ವರ್ತ್ ಅನ್ಸಿದ್ರೆ ಮತ್ತೆ ಅದೇ ರೋಡಲ್ಲಿ ಹೋದಾಗ ಯಾವಾಗಾದ್ರು ತರಬೇಕಾಗುತ್ತೆ. ಬಟ್ ತುಂಬ ದಿನ ಆಗುತ್ತೆ. ಇವಾಗ ನಾನು ತಂದಿರೋ ತೆಂಗಿನಕಾಯಿ 200 ರೂಪಾಯಿಗೆ ತಗೊಂಡೆ, 8 ತೆಂಗಿನಕಾಯಿ ಬಂದು ಅದ್ರ ಜೊತೆಗೆ ಒಂದು ಎಕ್ಸ್ಟ್ರಾ ಹಾಕಿ ಅಂತ ಕೇಳಿದೆ. ಅವರು ನಾನು ಹೇಳಿದ ತಕ್ಷಣವೇ ಇನ್ನೊಂದು ಎಕ್ಸ್ಟ್ರಾ ಹಾಕ್ಬಿಟ್ರು. 9 ಕಾಯಿ ಬಂದಿದೆ ನನಗೆ ಬರೀ 200 ರೂಪಾಯಿಗೆ. 200 ರೂಪಾಯಿಗೆ ಬೆಂಗಳೂರಲ್ಲಿ ಅಷ್ಟು ಕಾಯಿ ಸಿಗೋಲ್ಲ. ತೆಂಗಿನಕಾಯಿ ಚೆನ್ನಾಗಿತ್ತು, ಬಟ್ ಒಳಗಡೆ ಹೇಗಿದೆ ಅಂತ ಇವತ್ತೊಂದು ಪೂಜೆಗೆ ಇಟ್ಬಿಟ್ಟು ಗೊತ್ತಾಗುತ್ತೆ. ನಾನು ಪೂಜೆಗೆ ಇಟ್ಬಿಟ್ಟು ನೋಡ್ತೀನಿ ಹೇಗಿದೆ ಏನು ಕತೆ ಅಂತ. ಅದಾದಮೇಲೆ ಏನಾದರೂ ಅದ್ರ ಬಗ್ಗೆ ಹೇಳೋಕ್ಕೆ ಸಾಧ್ಯ ಅಲ್ವಾ? ಸೊ ಅದಕ್ಕೋಸ್ಕರ ತೆಂಗಿನಕಾಯಿ, ತರಕಾರಿ, ಹೂವು ಹೆಂಗೋ ವರ್ತಲ್ಲಿ ಸಿಕ್ತು ನನಗೆ, ತಗೊಂಡು ಬಂದುಬಿಟ್ಟೆ. ಸೊ ಅದಾದಮೇಲೆ ಇನ್ನೇನು ಬೇರೆ ಏನು ಐಟಮ್ ತರೋದಿರಲಿಲ್ಲ. ನಾನು ಹೋಗೋ ನಾರ್ಮಲ್ ಪ್ಲೇಸಿಗೆ ಹೋಗಿ ತರಬೇಕಾಗಿತ್ತು, ಬಟ್ ಅಲ್ಲಿ ಅಷ್ಟು ದೂರ ಯಾಕೆ ಆ ಟ್ರಾಫಿಕ್ ಜಾಮಲ್ಲೆಲ್ಲ ಅಂತ ಹೇಳ್ಬಿಟ್ಟು ನಾನು ಹೋಗಲಿಲ್ಲ ಅಷ್ಟೇ. ಆಮೇಲೆ ಚಿಕ್ಕ ಪುಟ್ಟದಕ್ಕೆಲ್ಲ 10 ರೂಪಾಯಿ ಕಮ್ಮಿ, 5 ರೂಪಾಯಿ ಕಮ್ಮಿ ಅಂತ ನಾವೆಲ್ಲೋ ದೂರ ಹೋಗೋದಕ್ಕಾಗಲ್ಲ ನೈಟ್ ಹೊತ್ತು. ತುಂಬ ಕಷ್ಟ ಆಗುತ್ತೆ ಓಡಾಡೋದು. ನನಗೆ ಮೊದಲೇ ನೈಟ್ ಹೊತ್ತು ಗಾಡಿ ಓಡ್ಸೋಕೆ ಸಿಕ್ಕಾಪಟ್ಟೆ ಹೆದರ್ಕೋತೀನಿ. ನಂಗೆ ಗಾಡಿ ಓಡ್ಸೋಕ್ಕೆ ಏನು ಭಯ ಇಲ್ಲ, ಬಟ್ ಬೇರೆಯವ್ರಿಗೆ ನಮ್ಮ ಗಾಡಿ ಕಾಣಿಸಲ್ಲ, ಅದೇ ಭಯ. ಅವ್ರಿಗೆ ಗೊತ್ತಾಗದೆ ಏನಾದರೂ ಮಿಸ್ಸಾಗಿ ಬಂದು ಗುದ್ಗಿದ್ಬಿಟ್ರೆ ಅಂತ ಭಯ ಪಡ್ತೀನಿ. ಆಮೇಲೆ ರೇಡಿಯಮ್ ಸ್ಟಿಕ್ಕರೆಲ್ಲ ಇಲ್ಲ. ರೇಡಿಯಮ್ ಸ್ಟಿಕ್ಕರ್ ಅಂದ ನೆನಪಾಯಿತು. ಒಂದು ಪ್ರಿಂಟರ್ ಅಂಗಡೀಲಿ ನಾನು ರಾಯರಿದ್ದಾರೆ ಅಂತ ಒಂದು 2 ಸ್ಟಿಕ್ಕರ್ಗೆ ಹೇಳಿದ್ದೆ. ಮತ್ತು ನಂದು ಯೂಟ್ಯೂಬ್ ಚಾನಲ್ ನೇಮ್ದು ಬ್ಯಾಟ್ರಿ ಮೇಲೆ ಅಂಟ್ಸೋಕ್ಕಿದೆ ಒಂದು 3-4 ಸ್ಟಿಕ್ಕರ್ ಹೇಳಿದ್ದೀನಿ. 3 ಬ್ಯಾಟ್ರಿ ಇದೆ, ಒಂದು ಹಾಕ್ಕೊಂಡು ಇದು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ಟಿಕ್ಕರ್ಗೆ ಹೇಳಿದ್ದೀನಿ ಅವರಿಗೆ. ಅವರು ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ, ಫೋನ್ ಮಾಡಬೇಕು. ಆಯುಧ ಪೂಜೆ ಆದ್ಬಿಟ್ರೆ ಮತ್ತು ಬಾಗ್ಲು ಹಾಕ್ಕೊಂಡು ಹೋಗ್ಬಿಟ್ರೆ ಇನ್ನೂ ಒಂದು ವಾರ ಆದರೂ ಬಾಗಿಲು ತೆಗಿತಾರೋ ಇಲ್ವೋ. ಇವಾಗ ನೆನಪಾಯಿತು, ಮೊದಲು ಅದನ್ನು ಸ್ಟಿಕ್ಕರ್ನ ಮಾಡಿಟ್ಟಿದ್ದಾರ ಕೇಳ್ತೀನಿ.
ನಾನೇ ಇದು ಮಾಡಿದ್ದು.
ಚರಣ ಚರಣ.
ಏನ್ ಮಾಡ್ತಿದ್ಯೋ? ಅಯ್ಯಪ್ಪ, ಕೂದಲು ಚಿಕ್ಕು. ಹ್ಞೂ, ಇನ್ನು ಇಲ್ಲಿಗೆ ತಾನು ತೋರಿಸ್ಬಿಡು. ಏ, ಹೊಡೆದಾಕ್ಬಿಡ್ತೀನಿ ನೋಡಿ ನಿನಗೆ.
ಈ
ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗೋಣ, ಟೈಮ್ ಆಯ್ತು. ದೂರದಿಂದ ತೋರ್ಸೋ, ಎದ್ರಕಂಡಾರ ಮೇಲೆ ಇವಾಗೆ ದಪ್ಪಗಿರೋದಕ್ಕೂ ಅದಕ್ಕೂ. ಪೂರ್ವಿ.
ಮಮ್ಮಿ.
ಹ್ಞೂ.
ನಾನು ಹೊಸ ಬಟ್ಟೆ, ನೀನು ಹೊಸ ಬಟ್ಟೆ.
ಹೌದು ಕಣಪ್ಪ.
ನಾನು ಹೊಸ ಬಟ್ಟೆ ಇದು ನಂದು.
ಹ್ಞೂ
ಆಮೇಲೆ ಇದು ಮಮ್ಮಿದು.
ಹ್ಞೂ ಹ್ಞೂ ಹ್ಞೂ.
ಹಿಯ ಹಿಯ ಹಿಯ.
ಏನಿವತ್ತು?
ಇವತ್ತು ಸ್ಪೆಷಲ್.
ಎಂತ ಸ್ಪೆಷಲು?
ಅಲ್ಲಿ ಫ್ರಿಜ್ ಬಂದೈತೆ.
ಫ್ರಿಡ್ಜ್ ಬಂದಿರೋ ಸ್ಪೆಷಲ್ ಅಂತಾರಾ?
ಏ, ಇಲ್ಲ ಇಲ್ಲ, ಹಬ್ಬ ಇವತ್ತು. ಅಲ್ಲಿ ಗಾಡಿ ರೆಡಿ ಐತೆ, ಹೋಗ್ಬೇಕು. ನಾನೇ ಮಾಡಿರೋದು ಪೂರ್ತಿ. ರಂಗೋಲಿ ಬೇರೆ ಬೇರೆ ಬಿಟ್ಟಿರೋದು, ಅದು ಹೂವು ಎಲ್ಲ ನಾನೇ ಇಟ್ಟಿರೋದು. ಹೂವು ಎಲ್ಲ ಉದುರಿಸ್ತಿದ್ದೀನಿ. ಆಮೇಲೆ ಇಲ್ಲಿ ಪೂಜೆ ಮಾಡೋದು. ಇಲ್ಲಿ ಮಮ್ಮಿ ತಲೆ ಬಾಚ್ಕೊತೈತೆ. ಇನ್ನು ಮನೆ ಏನು ಕ್ಲೀನೇ ಆಗಿಲ್ಲ, ಹೆಂಗೈತೆ ಹಾಗೆ ಐತೆ.
ಅಯ್ಯೋ ನನ್ನ ಮಗನೇ, ಬೆಳಗ್ಗೆ ತಾನೇ ಕ್ಲೀನ್ ಆಗದೆ ಅಂತ ತೋರಿಸ್ತಿದ್ದೆ, ಇವಾಗ ನೋಡೋಕೆ ಏನೂ ಕ್ಲೀನಾಗಿಲ್ಲ ಅಂತ ತೋರಿಸ್ತೀಯಲ್ವ. ಅಯ್ಯ, ನಿಂಗೆ ಎದ್ದು ಇರೋದು ಎಷ್ಟು ಗಂಟೆಗೆ ನೀನು? 11 ಗಂಟೆಗೆ ಎದ್ರೆ? ನಾನು ಎದ್ದಿರೋದು ಎಷ್ಟೊತ್ತಿಗೆ? 5:45ಗೆ ಎದ್ದಿರೋದು ನಾನು. ನೀನು 11 ಗಂಟೆಗೆ ಎದ್ದಿದ್ಯಾ? ಸೋಂಬೇರಿ.
ನಾನು ನೀನ?
ನೀನೇ ಸೋಂಬೇರಿ.
ನಾನು ಯಾವತ್ತೂ ಸೋಂಬೇರಿ ಆಗಿಲ್ವಲ್ಲ.
ಹೌದು ಕಣಪ್ಪ. ಆಮೇಲೆ ಹೇಳು ಹೇಳು, ಮುಂದಕ್ಕೆ ಹೇಳು.
ನಾನು ಯಾವತ್ತೂ ಸೋಂಬೇರಿನೇ ಆಗಿಲ್ಲ.
ಹ್ಞೂ, ಕ್ರೀಮ್ ಕೊಡಲ್ಲಿ, ಕ್ರೀಮ್ ಕೊಡಪ್ಪ.
ಹ್ಞೂ, ಎಲ್ಲೈತೆ ಕ್ರೀಮ್?
ಅದರೊಳಗೆ ಐತೆ.
ಈಗ ಮಮ್ಮಿ ಮೇಕಪ್ ಮಾಡ್ಕೊಡುತ್ತೆ ನೋಡಿ.
ಅಯ್ಯೋ ನನ್ನ ಮಗನೇ, ನಾನು ಏನು ಮೇಕಪ್ಪೇ ಮಾಡ್ಕೊಳಲ್ಲ.
ಇರೋದೇ ಇರೋದೇ.
ಇರೋದೇ ಒಂದೇ ಒಂದು ಕ್ರೀಮು, ಅದು ಏನಕ್ಕೆ ಆಯಿಲಿ ಸ್ಕಿನ್ಗೆ ಹಾಕೋಂಥ ಕ್ರೀಮು. ಇದೇನು ಫೇರ್ ಆ್ಯಂಡ್ ಲವ್ಲಿನೂ ಅಲ್ಲ, ಎಂಥದ್ದು ಇಲ್ಲ.
ದಿನಾ ಆಗ್ತದೆ.
ದಿನ ಹಾಕ್ತೀನಿ, ಇದು ಒಂದೇ ಹಾಕೋದು ಅಷ್ಟೇ.
ಆರ್ಟಿಫಿಷಿಯಲ್. ಆರ್ಟಿಫಿಷಿಯಲ್.
ಹಂಗಾರೆ ನೀನೇನು ಆರ್ಟಿಫಿಷಿಯಲ್ ಹಾಕತ್ತೆ ಹೇಳು? ಸೋಪ್ ಯಾಕೆ ಹಾಕತ್ಯಾ?
ಸೋಪ್ ಆರ್ಟಿಫಿಷಿಯಲ್ ಮಮ್ಮಿ.
ಅದೇನೋ ಕ್ರೀಮ್ ಹಾಕೊಂಡಿದ್ಯಾ ಲೋಷನ್ ಅಂತ.
ಅಲ್ಲಿ ಜಾನ್ಸನ್ಸ್ ಬೇಬಿ ಲೋಷನ್, ಆ ಜಾನ್ಸನ್ಸ್ ಚಿಕ್ಕವ್ರಿಗೆ.
ಹ್ಞೂ, ನೀನೇನು ಬೇಬಿನಾ? ನೀನು ಬೇಬಿನ 10 ವರ್ಷದವನು?
ಚಿಕ್ಕ ಮಮ್ಮಿ, 10 ವರ್ಷದವ್ರ ಬೇಬಿ, 11 ವರ್ಷದ ಮೇಲೆ ಎಲ್ಲರೂ ಇದು ಬೇರೆ ಬೇರೆ ಸೋಪ್ ಒರೆಸ್ಬೇಕು. 5 ವರ್ಷ
11 ವರ್ಷದಾದ್ಮೇಲೆ ಅಡಲ್ಟು.
ಅಡಲ್ಟು.
ಹ್ಞೂ,
ಹನ್ನೊಂದಲ್ಲ, 18 ವರ್ಷ ಆದಮೇಲೆ ಅಡಲ್ಟು. ಇವಾಗ ಇನ್ನು
ನೀನೇ ತಾನೇ ಹೇಳ್ತಾ ಇರೋದು ಅದನ್ನ.
ಮಮ್ಮಿ, ದೆವ್ವ ಆಗೋದಲ್ಲ ಮಮ್ಮಿ, ಕ್ರೀಮ್ ಬಳ್ಕೊಬಿಟ್ಟು.
ಇದೇನು ವೈಟಿಗೆ ಆಗಲ್ಲ, ಬೇಕಾದ್ರೆ ನೋಡ್ಕೊ.
ನೀನು ಹಾಕತ್ತಿರೋದು ನೋಡಿದ್ರೇನೆ ಗೊತ್ತಾಗೋಗುತ್ತೆ.
ಏನು ಗೊತ್ತಾಗುತ್ತೆ?
ಏನಕ್ಕೆ ಹಾಕತ್ತಿದ್ಯಾ ಅಂತ.
ಏ, ಸುಮ್ಮನೆ ಕುತ್ಕೋ. ಇದು ಆಯುರ್ವೇದಿಕ್ದು.
ಆಯುರ್ವೇದಿಕ್ ಅಂತ ಹೆಂಗೆ ಚಿಕ್ಕುಡಿಲಿ ಒಂಚೂರಕ್ಕೆ.
ಎಲಿಮೆಂಟ್ಸ್ ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ಆಯುರ್ವೇದಿಕ್ ಇದು.
ಸರ್ಚ್ ಮಾಡೋಣ. ನೋಡೇ ಬಿಡೋಣ.
ವಿಡಿಯೋದಲ್ಲಿ ನೋಡ್ತಾರೆ ಬಿಡು ಎಲಿಮೆಂಟ್ಸ್ ಅಂತ. ಅಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಆಯುರ್ವೇದಿಕ್ ಪ್ರಾಡಕ್ಟ್ ಥರ ಇದು.
ಆಯುರ್ವೇದಿಕ್ ಪ್ರಾಡಕ್ಟ್ ಅಲ್ಲ, ಏನಕ್ಕೆ ಗೊತ್ತಾ ಮಮ್ಮಿ? ವೈಟ್ ಹಾಕಕ್ಕೆ.
<laughs> ವೈಟಿಗೆ. ಮತ್ತು ನಾನು ವೈಟಿಗೆ ಆಗಿಲ್ಲ ಆಗಲೇ. ಏನಿಲ್ಲ ಅಂದರೂ 1.5 ವರ್ಷದಿಂದ ಹಚ್ತಾ ಇದ್ದೀನಿ ಅನ್ಸುತ್ತೆ. 1.5 ವರ್ಷ ಆಯಿತು.
ನೋಡಂತ ನಿನ್ ಸ್ಕಿನ್.
ಬಿಡ್ತೀನಿ ನಂಗೆ ಕತ್ತೆ. ಬಾ ಹೋಗೋಣ, ಪೂಜೆ ಮಾಡ್ಸಕ್ ಹೋಗೋಣ ಬಾ, ಟೈಮ್ ಇತ್ತು.
ಬೇಗ ಬಾ ಹೋಗೋಣ.
ಇನ್ನ ಇದು ಸ್ಟಿಕ್ಕರ್ಗೆ ಹೇಳಿದ್ದೀನಿ, ಅಲ್ಲಿ ರಾಯರಿದ್ದಾರೆ ಅಂತ ಎರಡು ಸ್ಟಿಕ್ಕರ್ಗೆ ಹೇಳಿದ್ದೀನಿ.
ಹಾಂ, ಏನಕ್ಕೆ ಗೊತ್ತಾ? ಎರಡು, ಒಂದು ಹಳೆ ಗಾಡಿಗೆ, ಒಂದು ಹೊಸ ಗಾಡಿಗೆ. ಆಮೇಲೆ ರಾಯರ್, ಆಮೇಲೆ YouTube channel Savitha creative art, ಸರಿ, Savitha Savi.
Savita creative art ಅಂತ ಹಂಗ ಅಳ್ಳಾಡ್ಸಿದ್ರೆ ವಿಡಿಯೋ ಏನ್ ಕಾಣ್ತದೆ?
ಆಯ್ತಾಯ್ತು, ಹೇಳು.
ಸವಿತಾ ಕ್ರಿಯೇಟಿವ್ ಆರ್ಟ್ ಅಂದ್ರೆ ಅದೊಂದು ಚಾನಲ್ ಐತೆ.
ಅದು ಹಳೆ.
ಅದು 6,000 ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನೊಂದು ನಾಲ್ಕೈದು ಜನ ಹೋದ್ರೆ 6,000 ಕಂಪ್ಲೀಟ್ ಆಗುತ್ತೆ. ಸವಿತಾ ಕ್ರಿಯೇಟಿವ್ ಆರ್ಟ್ ಅಂತ ಹೊಡೆದ್ರೆ ಆ ಚಾನಲಲ್ಲಿ ಹಳೆ ವಿಡಿಯೋಗಳೆಲ್ಲ ಮಾಡಿರುವಂಥದ್ದು ಐತೆ. ಪೂರ್ವಿ ಮತ್ತೆ ನಾನು ಎಲ್ಲ ಕಾಮಿಡಿ ವಿಡಿಯೋಗಳು ಮಾಡಿದ್ದೀವಿ ಒಂದಷ್ಟು.
ನೀ ಏನೋ ಹೇಳ್ತಿದ್ದಾರೆ, ಹೇಳು.
ಸವಿತಾ ಕ್ರಿಯೇಟಿವ್ ಆರ್ಟ್ ಅಂತ ಇನ್ನೊಂದು ಚಾನಲ್ ಇದೆ. ಸೊ ಅದರಲ್ಲಿ ಪೂರ್ವಿ ನಾನು ಮಾಡಿರುವಂಥ ಕಾಮಿಡಿ ವಿಡಿಯೋಸ್ಗಳೆಲ್ಲ ಒಂದಷ್ಟು ಇದಾವೆ.
ಒಂದು ವಿಡಿಯೋದಲ್ಲಿ ನಾನು ಉಪ್ಪು ಥರ ಕಳ್ಸವ್ರೆ. ನಾನು ಸೂಟ್ ಕೇಸಲ್ಲಿ ಬಚ್ಚಿಕೊಂಬಿಟ್ಟಿದ್ದೀನಿ. ರೂಮಿಗೆ ಬಂದು ಕಡಲೆ ಬೀಜ ತಿಂದಾಗ ಆ ಅಂತು, ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪಿದ್ಯಾ ಅಂತ ನಾನು ಕೇಳಕ್ಕೆ ಬಂದೆ.
ಹೌದು ಕಣಪ್ಪ.
ಬಾ ಹೋಗೋಣ.
ಬಾ, ಎಲ್ಲ ಆಫ್ ಮಾಡ್ಬಾ.
ಗಾಡಿ ರೆಡಿ ಐತೆ, ಬೇಗ ಬಾ.
ಏನು ಗಾಡಿ ಇವನೇ ರೆಡಿ ಮಾಡ್ಬಿಟ್ಟು.
ಹ್ಞೂ, ಅವ್ರು ಎಲ್ಲಿ ಕರ್ ಪಿ ಕೀನಾ ಕೀನಾ ಕೀ ಎಲ್ಲಿ ಕರೋರು ಇಲ್ಲಿ?
ಲೈಟ್ ಇಲ್ಲಿ ಅಡುಗೆ ಮನೆದು ಹಾಕೊಂಡು. ಗಾಡಿ ಕೀ ತಗೊಂಡು.
ಹ್ಞೂ, ತಗೊಂಡಿದ್ದೀನಿ ತಗೊಂಡಿದ್ದೀನಿ. ಅಲ್ಲಿ ಹಾಕಿದ್ದೀನಿ ನೋಡು ಗಾಡಿಗೆ. ಫ್ರಿಜ್ಜು ವಯಸ್ಸಾಗೋಯ್ತು, ವಯಸ್ಸಾಗೋಯ್ತು ಅಲ್ಲಿ. ಮಮ್ಮಿ, ಒಂದು ಎಲ್ಲೈತೆ ಟ್ಯಾಬಲ್ ಮೇಲೆ? ಇಲ್ಲೆಲ್ಲ ನೋಡು ಮಮ್ಮಿ, ಎಲ್ಲೈತೆ ನೋಡು.
ನಾಳೆ ನೋಡ್ತೀನಿ, ಅಲ್ಲೇ ಕಾಣ್ತೈತಲ್ಲ.
ಎಲ್ಲಿ?
ಫ್ರಿಡ್ಜ್ ಕಡೆ, ಈ ಕಡೆ, ಅಲ್ಲೇ ನೋಡು, ಅಲ್ಲೇ ಅಲ್ಲೇ ಕೊಡಿ.
ಯೂಟ್ಯೂಬ್ ಚಾನಲ್ ಬರುತ್ತೆ, ಯೂಟ್ಯೂಬ್ ಸಿಂಬಲ್.
ಹಾಂ, ಸೊಟ್ಟಾಗ್ಬಿಡ್ತಲ್ಲ. ಏನು ನೇಮ್ ಅಷ್ಟು ಎಫೆಕ್ಟಿವ್ ಆಗಿ ಕಾಣ್ತಲ್ಲಪ್ಪ.
ಇದೇ ಥರ ಆ ಕಡೆಗೆ ಹಾಕ್ಬೇಕು.
ಓಕೆ, ಬಟ್ ಏನು ಅಂದರೆ ಇನ್ನೂ ಒಂದಿಷ್ಟು ಚೇಂಜಸ್ ಇದೆ. ಲೋಗೋ ಇದೆಯಲ್ಲ, ಇದು ಸ್ವಲ್ಪ ಸಣ್ಣ ಬರಲಿ. ಸಣ್ಣ ತುಂಬಾ ಹಿಂಗೆ ಅಗಲ ಆಯಿತು.
ಇಲ್ಲ, ಅದು ಯೂಟ್ಯೂಬಲ್ಲಿ ಹೆಂಗಿದೆ ಹಂಗೆ ಮಾಡಿದ್ದೀನಿ ಅಷ್ಟೇ.
ಹಂಗೆ ಓಕೆ, ಬಟ್ ಈ ಸೈಜ್ ಸ್ವಲ್ಪ ಉದ್ದ ಬರ್ಬೇಕನ್ಸುತ್ತೆ.
ಇಲ್ಲ, ಬಂದಿದೆ. ಇದು ಚಿಕ್ಕ, ಇದು ಲೆಂತ್ ಇದೆ.
ಲೆಂತ್ ಬರಬೇಕು, ಇಲ್ಲಾಂದ್ರೆ ಚೆನ್ನಾಗಿ ಕಾಣಿಸಲ್ಲ. ಇದು ಒಳ್ಳೆ ಬಾಕ್ಸ್ ಟೈಪ್ ಆಗ್ಬಿಡ್ತು.
ಬಾಕ್ಸ್ ಇಲ್ಲ.
ಯೂಟ್ಯೂಬ್ ಅಂದ್ರೆ ಒಂಚೂರು ಲೆಂತ್ ಹಿಂಗಿರುತ್ತೆ ಅಗಲ.
ಇದು ಕಮ್ಮಿ ಇದೆ, ಇದು ಜಾಸ್ತಿ ಇದೆ. ನಾನು ತಗೊಂಡಿದ್ದೀನಿ, ನಾನು ಮೆಜರ್ಮೆಂಟ್ ಮಾಡೇ ತಗೊಂಡಿದ್ದೀನಿ. ಆಗಲ್ವಾ? ಸೆಂಟ್ರಿಗೆ ಹಾಕಿದ್ದೀನಿ. ಜಾಸ್ತಿ ಇದೆ.
ನನಗೆ ಕಾಣಿಸ್ತಾ ಇಲ್ವಲ್ಲ, ಹೆಂಗೆ ಹಾಕಿದಾರೋ ಏನೋ.
ಬರ್ತೀನಿ, ಫಿಶ್ ಆಟ ಅಲ್ಲ, ಬಾ. ಫಿಶ್ ಆಟ ಅಲ್ಲ.
ನಾನು ಇದ್ದಿದ್ದ ಹಳೆ ಮನೆ ಜಾಗಕ್ಕೆ ನಾನು ದೇವಸ್ಥಾನಕ್ಕೆ ಅಂತ ಹೊರಟಿದ್ದು. ಶನಿಮಹಾತ್ಮ ಟೆಂಪಲ್ ಹತ್ರ ಹೋದೆ, ಬಟ್ ಆ ದೇವಸ್ಥಾನ ಡೋರ್ ಕ್ಲೋಸ್ ಆಗಿತ್ತು. ಹಂಗಾಗಿ ಮತ್ತೆ ವಾಪಸ್ ಬಂದು ಮಾರಮ್ಮ ಟೆಂಪಲ್ ಹತ್ರನೇ ಪೂಜೆ ಕೊಟ್ಟು. ಸೊ ಏನೋ ಗೊತ್ತಿಲ್ಲ, ಈ ಒಂದು ಹಳೇ ಇದು, ಅದೇ ರೋಡು, ಅದೇ ದೇವಸ್ಥಾನ, ಅದೇ ಇದರಲ್ಲಿ ಓಡಾಡಿ ಓಡಾಡಿ ಮತ್ತೆ ದೇವಸ್ಥಾನ ಅಂತ ನೆನಪಾಗೋದು ನಂಗೆ ಇದೇ ರೋಡಲ್ಲಿ. ಸೊ ಹಂಗಾಗಿ ಮತ್ತೆ ಹುಡ್ಕೊಂಡು ಬಂದೆ. ಶನಿಮಹಾತ್ಮ ಟೆಂಪಲ್ಗೆ ಹೋದಾಗ ನಾನು ನಾಯಿ ಹತ್ರ ಹೋಗಿದ್ದೆ. ಅಲ್ಲಿ ಹೋಗಿ ಬಿಸ್ಕೆಟೆಲ್ಲ ಹಾಕ್ಬಿಟ್ಟು ನಾಯಿಗಳನ್ನೂ ಮಾತಾಡಿಸ್ಕೊಂಡು, ನನ್ನ ಮಗ ಮಮ್ಮಿ ನಾಯಿ ನೋಡ್ಕೊಬರೋಣ, ನಾವು ಹೋಗೋಣ ಹೋಗೋಣ ಅಂತ. ಸೊ ಹಂಗಾಗಿ ಅಲ್ಲೂ ಹೋಗಿ ಒಂದು ರೌಂಡು ಆಮೇಲೆ ಈ ದೇವಸ್ಥಾನಕ್ಕೆ ಬಂದಿದ್ದು. ಸೊ ತೆಂಗಿನಕಾಯಿ ಒಡೆಯೋದಕ್ಕೆ ಹೇಳಿದ್ರೆ ಅಲ್ಲಿ ಹೆಂಗೆಂಗೋ ತೆಂಗಿನಕಾಯಿ ಒಡ್ಕೊಬಂದಿದೆ. ಮೇಲೆ ಜುಟ್ಟು ಕೀಳದೆ ಇರೋದ್ರಿಂದ ಅದು ಓಪನ್ನೇ ಆಗಿಲ್ಲ. ಸೊ ಹಂಗಾಗಿ ಬಿಡಿಸಿದ್ದಾಯಿತು. ಇವತ್ತು ಗ್ಯಾಸ್ನ ಕೆಳಗಡೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಬಜ್ಜಿ ಮಾಡೋಕೆ ಹೋದ್ರೆ ಕಾಣಿಸಲ್ಲ, ಏನು ಮಾಡೋದು? ಮೇಲೆ ಮೇಲೆ ಬಿದ್ದೋಗ್ಬಿಟ್ರೆ ಭಯ ಆಗುತ್ತೆ. ಬಜ್ಜಿ ಮೆಣಸಿನ್ಕಾಯಿ ನೋಡಿದೆ, ಅಲ್ಲಿ ತಗೊಬರ್ಬೇಕಂತ ಅನಿಸಿ ತಗೊಂಡು ಬಂದೆ. ಹೊಟ್ಟೆ ಹಸಿತಾಯಿತು. ಒಳ್ಳೆ ಬಜ್ಜಿ ಮಾಡಿದ್ದು ಚೆಂದಾಗಿ ಬಾರಿಸ್ಬೇಕು ಈಗ ಅಷ್ಟೇ. ಎಷ್ಟು ಚೆನ್ನಾಗಿ ಬಂದಿದೆ ಬಜ್ಜಿ.